ಹಾಸನ ಮಹಾನಗರ ಪಾಲಿಕೆಯಲ್ಲಿ ಮಹಾನಗರ ಸ್ಥಾನಮಾನ ಪಡೆದ ನಂತರದ ಮೊದಲ ಸಾಮಾನ್ಯ ಸಭೆ ಮೇಯರ್ ಎಂ ಚಂದ್ರಗೌಡ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಮೆಟ್ಟಿಲು ಹತ್ತಿದ ಮೇಯರ್ ಬಟ್ಟೆ ಧರಿಸಿ ಸಭೆ ನಡೆಸಿದ ಅವರು ಸದಸ್ಯರಿಂದ ಬೃಹತ್ ಪಡವಳಿಕೆಯ ಬೇಡಿಕೆಗಳಿಗೆ ಹಾಗೂ ನಗರದ ಸಮಸ್ಯೆಗಳ ಸರಮಾಲೆಗೆ ಸ್ಪಂದಿಸಿದರು. ಸಭೆಯಲ್ಲಿ ಬೀದಿ ದೀಪಗಳ ದುರಸ್ತಿ, ಬೀದಿ ನಾಯಿಗಳ ಉಲ್ಬಣ, ಪೆಟ್ಟಿಗೆ ಅಂಗಡಿಗಳ ಪುನರ್ವಸತಿ, ಫುಡ್ಕೋರ್ಟ್ಗಳಲ್ಲಿ ಶುಚಿತ್ವದ ಕೊರತೆ, ಜಾಹೀರಾತು ಕಾಮನುಗಳ ನಿಯಂತ್ರಣ, ಹೊಸ ಬಡಾವಣೆಯ ನಿವಾಸಿಗಳ ಕಂದಾಯ ಸಮಸ್ಯೆ ಸೇರಿದಂತೆ ಹಲವಾರು ಪ್ರಮುಖ ವಿಷಯಗಳು ಚರ್ಚೆಗೆ ಬಂದು ಅನೇಕ ಗಂಟೆಗಳ ಕಾಲ ಸಭೆ ನಡೆಯಿತು. ಸದಸ್ಯರು ಅನುದಾನ ಹಂಚಿಕೆಯಲ್ಲಿ ತಾರತಮ್ಯವಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ ವೇಳೆ ಮೇಯರ್ ಎಲ್ಲರಿಗೂ ಸಮಾನವಾಗಿಯೇ ಕಾಣಲಾಗುತ್ತದೆ ಎಂದು ಸ್ಪಷ್ಟಪಡಿಸಿದರು. ಸದಸ್ಯ ರಕ್ಷಿತ್, ಮಂಜು, ಯೋಗೇಂದ್ರ ಬಾಬು, ಸುಜಿತಾ ರಮೇಶ್ ಸೇರಿದಂತೆ ಹಲವರು ತೀವ್ರವಾಗಿ ನಾಗರಿಕ ಸಮಸ್ಯೆಗಳನ್ನು ಎತ್ತಿಹಿಡಿದರು.
ಆಯ್ತಾ? ಆದ್ರೆ ನೀವೆಲ್ಲ ಅಂಗಡಿ ಮುಂದೆ ಅವ್ರ ಅಂಗಡಿ ಸಕಲ ಇದ್ರೆ ನಮ್ಮ ವೈಟ್ ಗೆರೆ ಬಿಟ್ಟು ಇನ್ನು ಮುಂದಕ್ಕೆ ಅಡ್ಡ ಬಿಟ್ಟಿರ್ತಾರೆ.
ಬೋರ್ಡ್ ಇಟ್ಟಿರ್ತಾರೆ, ಬೋರ್ಡ್ ನೀವೇನ್ ಆಕ್ಷೇಪಣೆ ಕೊಡ್ತೀರಾ?
ಅವರೆಲ್ಲ ನಾಳೆಯಿಂದ ರೈಡ್ ಮಾಡ್ತಾರೆ, ಎಲ್ಲ ಬಿಟ್ಬಿಡಿ.
ನಿಮ್ಗೆ ಆಯುಕ್ತರಿಗೆ ಎಲ್ಲ ಕರೆ ಕೊಟ್ಟಿದ್ದೀವಿ.
ಎಲ್ಲ ಇನ್ಸ್ಪೆಕ್ಟರ್ಗಳು ದಯಮಾಡಿ ಎಲ್ಲ ಕ್ಲಿಯರ್ ಮಾಡಿಸ್ರಿ.
ಮಾಡಿ ಕೊಟ್ಟವರು ಯಾವ ಕೊಟ್ಟಿದ್ದಾರೆ, ಯಾವ ಆಧಾರದ ಮೇಲೆ ಕೊಟ್ಟರು?
ಕೊಡಕ್ ಅವಕಾಶ ಇಲ್ಲ.
ಇಲ್ಲ, ಸಂಬಂಧಪಟ್ಟ ಅಧಿಕಾರಿ ಉತ್ತರ ಕೊಡಿ, ಉತ್ತರ ಕೊಡ್ಬೇಕೀಗ. ಯಾವ ಆಧಾರದ ಮೇಲೆ ಕೊಟ್ರಿ?
ಸರ್, ನಮಗೂ ಹತ್ತು ಸಾವಿರ ಹನ್ನೆರಡು ಸಾವಿರ ಬಾಡಿಗೆ ಕೊಡ್ತೀವಿ ಸರ್.
ನರಸಿಂಹಮೂರ್ತಿ ನೋಡಿ ಸರ್, ನರಸಿಂಹಮೂರ್ತಿ ಕಮಿಷನ್ ಇದ್ದಾಗ ಆಗಿರೋದು. ನಾವು ಅದೇ ತರ ಇದ್ವಿ, ನಮಗೂ ಒಂದೊಂದು ಅಂಗಡಿ ಮಾಡಿ ಕೊಟ್ಟಿದ್ರು.
ಅಲ್ಲ, ಬಡವರಿಗೆ ಸರ್, ಇಲ್ಲ, ಒಂದೇ ನಿಮಿಷ ಬಾಬಣ್ಣ, ಒಂದೇ ನಿಮಿಷ.
ಯಾವ ಆಧಾರದ ಮೇಲೆ ಕೊಟ್ಟರು ಸರ್?
ನಮ್ಮ ವಾರ್ಡಲ್ಲಿ ಮಾಪೌರು ಜಿ ಎಂ ಸ್ಕೂಲಲ್ಲಿ I D C ಜಾಗ ನಾನು ಏನು ಕೆಲಸ ಮಾಡೋಕ್ಕಾಗಿಲ್ಲ. ಒಂದು ಆಯ್ತ್
ಆಹಾರ ಕೊಡಿ ಅಂತ ಹೇಳಿ.
ಈಗ ಮಾನ್ಯ ಸರ್ ಸರ್
ಆಯ್ತ್ರೆ. ಆಯ್ತ್ರೆ, ಒಂದ್ ನಿಮಿಷ ಆಯ್ತ್ರೆ.
ಸರ್ ಮಾನ್ಯ ಸರ್, ಒಂದು ನಿಮಿಷ
ನಮ್ಮೊಂಚೂರು ಕೇಳಿ ಮಹಾಪೌರವ್ರೆ, ನಮ್ಮೊಂಚೂರು ನಮ್ಮ ವಾರ್ಡ್ ಸಮಸ್ಯೆ ಒಂಚೂರು.
ಸರ್. ಮಾನ್ಯ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಸಂಬಂಧವಾಗಿ ನಮ್ಮೆಲ್ಲರೂ ಕರೆದು ಒಂದು ಮೀಟಿಂಗ್ ಮಾಡಿದ್ದಾರೆ ಸರ್. ಮೀಟಿಂಗ್ ಮಾಡಿದಂತ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆಯವರಿಗೆ ಕಟ್ಟುನಿಟ್ಟಿನ ನಿರ್ದೇಶನ ನೀಡಿರ್ತಾರೆ. ಯಾಕೆ ಅಂತಂದ್ರೆ ಅವ್ರ ಅವರ ಇಲಾಖೆ ಒಳಗಡೆ ಎಫ್ ಎಸ್ ಎಸ್ ಐ ಅಂತ ಬರ್ತದೆ sir, Food Safety and Security of India ಅಂತ. ಅವರಿಂದ ಅನುಮತಿ ಪಡೆದು ಮಾತ್ರ ಅವರು ಏನು ಯಾವುದೇ ಕ್ಯಾಂಟೀನ್ ಆಗ್ಲಿ ಅಥವಾ ಯಾವುದೇ ಹೋಟ್ಲ್ಗಳಾಗ್ಲಿ ನಡ್ಸಕ್ಕಂಥದ್ದು. ಆ ಮಹಾನಗರ ಪಾಲಿಕೆಗೆ ಇದು ಅಂದ್ರೆ ಇದಿಲ್ಲ ಸರ್, ನಮ್ ವ್ಯಾಪ್ತಿ ಇಲ್ಲ. ಆದ್ರೂ ಕೂಡ ಪೂಜ್ಯ ಮಹಾಪೌರರಿಂದ ಒಂದು ಲೆಟರ್ ಬರ್ಸಿ ಆರೋಗ್ಯ ಇಲಾಖೆಗೆ ಈ ರೀತಿ ಬೀದಿ ಬದಿ ವ್ಯಾಪಾರಿಗಳು ಈಗ ಟೇಸ್ಟಿಂಗ್ ಪೌಡರ್ ಆಗ್ಲಿ ಮತ್ತೆ ಯಾವುದೇ ರೀತಿಯ ಇದು ಕೆಮಿಕಲ್ಸ್ ಆಗ್ತಾ ಇದ್ದಾರೆ, ಅದನ್ನ ತಡೆಗಟ್ಟಲಿಕ್ಕೆ ಒಂದು ಪತ್ರವನ್ನು ಬರೀಬಹುದು ಸರ್.
ಹೌದು ಸರ್, ಆದ್ರೆ ಫುಡ್ ನಮ್ಮವ್ರ ಹೆಲ್ತ್ ಇನ್ಸ್ಪೆಕ್ಟರ್
ಅಲ್ಲ, ಅವ್ರಿಗೆ.
ಹೆಸರು ಹೇಳಕ್ ಹೋಗ್ಬಾರ್ದು. ನರ್ಸರಿ ಬಾಡಿಗೆ ಕೊಟ್ಕೊಂಡು ಕೂತವ್ರೆ, ಅದನ್ನ ನಾನು ಹೇಳಲ್ಲ, ಗೊತ್ತಾಯ್ತಾ? ಅದಾಯ್ತು, ಅವ್ರದ್ದು ಯಾರ್ದು ಬೇಡ. ಇವು ಬಹುಶಃ ನಮ್ಮ ಪೌರ ಕಾರ್ಮಿಕರು ನನ್ನ ಸಿಟ್ ಮಾಡ್ಕೋಬಹುದು. ಕಟ್ಟಿಂಕೆರೆ ಮಾರ್ಕೆಟ್ ಅಲ್ಲಿ ನಮ್ಮ ಪೌರ ಕಾರ್ಮಿಕರ ಸಂಘಕ್ಕೆ ಜಾಗ ಕೊಟ್ಟಿದ್ದೀವಿ. ಅವರು ಬಿಲ್ಡಿಂಗ್ ಕಟ್ಟಕ್ಕೆ ನಮ್ಮಲ್ಲಿ ಬಡ್ಜೆಟ್ ಅಲ್ಲೂ ಒಂದು ಹತ್ತು ಲಕ್ಷ ಏನೋ ನಾವು ಗ್ರಾಂಟ್ ಕೊಟ್ಟಿದ್ದೀವಿ, ಬಿಲ್ಡಿಂಗ್ ಕಟ್ಟೋದ್ರ ಕಟ್ಟಿ ಅಂತ. ಅಲ್ವೇನ್ರಪ್ಪ? ಯಾರಿದ್ದಾರೆ ಅಸೋಸಿಯೇಷನ್ ಅವರು? ದಯವಿಟ್ಟು ಯಾರು ಪೌರ ಕಾರ್ಮಿಕರ ಅಸೋಸಿಯೇಷನ್ ಅವ್ರು ಬನ್ನಿ. ನೀವು ಯಾಕೆ ಪೌರ ಕಾರ್ಮಿಕರು ಪೌರ ಕಾರ್ಮಿಕರ ಸಂಘಕ್ಕೆ ಕಟ್ಟಿಂಕೆರೆ ಮಾರ್ಕೆಟ್ ಅಲ್ಲಿ ಕೊಟ್ಟಿರೋ ಜಾಗಕ್ಕೆ ನೀವು ಬಿಲ್ಡಿಂಗ್ ಕಟ್ತಾರೆ, ಸುಮ್ಮನೆ ತರಕಾರಿ ಅಂಗಡಿ ಹಾಕೊಂಡವ್ರೆ, ನಿಮ್ಗೆ ಹಂಗಾರೆ ಏನ್ ಅನುಕೂಲ? ನಾವು ನಿಮ್ಗೆ ಯಾಕೆ ದುಡ್ಡು ಕೊಡ್ಬೇಕು ಹೇಳಿ, ನೀವ್ ಹೇಳಿ.
ಅವ್ರು ಬಾಡಿಗೆ ತಗೊಂಡವರು ಇಲ್ಲ ದಯಕ್ಕೆ ಕೊಟ್ಟವರು ನಮಗೆ ಗೊತ್ತಿಲ್ಲ.
ಇಲ್ಲ ಇಲ್ಲ, ಬಾಡಿಗೆ ತಗೊಂಡವ್ರೆ, ಬಾಡಿಗೆ ಬಾಡಿಗೆ ಕೊಟ್ಟಿರೋದು ಅದು.
ಆಯ್ತು, ತಗೊಂಡವ್ರೆ, ಮಂಜಣ್ಣ ಹೇಳ್ದಂಗೆ ಬಾಡಿಗೆ ಕೊಟ್ಟವ್ರೆ ಸರ್. ಅವ್ರಿಗೆ ಜಾಗ ಸರ್, ಅವ್ರಿಗೆ ಬಿಲ್ಡಿಂಗ್ ಕಟ್ಟೋದಕ್ಕೆ ಗ್ರಾಂಟ್ ಕೊಟ್ಟಿದ್ದೀವಿ ಸರ್ ಬಜೆಟ್
ಬಾಡಿಗೆ, ಆ ಬಾಡಿಗೆ ಕೊಡಕ್ ಬರುತ್ತಾ ಸರ್? ಬಾಡಿಗೆ ಬಾಡಿಗೆ ಕೊಡಕ್ ಬರುತ್ತಾ?
ಸರ್. ಈಗ ಸರ್, ಆ ನಮ್ಮ ಪೌರ ಕಾರ್ಮಿಕರ ಸಂ ಸರ್ ಪೌರ ಕಾರ್ಮಿಕರ ಸಂಘಕ್ಕೆ ನಗರಸಭೆ ಜಾಗ ಕೊಟ್ಟು ಪೌರ ಕಾರ್ಮಿಕರ ಸಂಘದವರು ಬಿಲ್ಡಿಂಗ್ ಕಟ್ಟಕ್ಕೆ ನಾವು ದುಡ್ಡು ಕೊಟ್ಟಿದ್ದೀವಿ ಬಡ್ಜೆಟ್ ಅಲ್ಲೆಲ್ಲ.
ಕೊಟ್ಕೋಬಾರ್ದು ಅವರು.
ಕಳೆದ ಬಾರಿ ಒಂದು ನಾಲ್ಕೈದು ಮೀಟಿಂಗ್ ಅಲ್ಲಿ ಹಿಂದ್ಗಡೆ ಇದೆ. ಈಗ ಸುಮ್ಮನೆ ನಾವು ಜಾಗ ಕೊಡೋದು, ನಮ್ಮ ಆಸ್ತಿನ ನಾವು ಅವ್ರಿಗೆ ಕೊಟ್ಬಿಟ್ಟು ಅದರಿಂದ ಉಪಯೋಗನೂ ಇಲ್ಲ, ಏನೂ ಇಲ್ಲ. ಏನಕ್ಕೆ ಸರ್?
ಸರ್, ಈಗ ಗಿರೀಶ್ ಹೇಳ್ದಂಗೆ ಕನಕ ಭವನ ಇದೆಯಲ್ಲ ಸರ್, ಅದು ಪಕ್ಕ ಒಬ್ರು ಮಾರುತಿ ಇದ್ರಲ್ಲಿ ಮಾಡಕ್ಕೆ ಅದು ಯಾರ್ದು ಜಾಗ ಸರ್?
ಆ ದೇವಾಂಗ ಸಂಘದ್ದು
ದೇವಸ್ಥಾನ ಕಟ್ಟಿದ್ದು ಅಂತ ಅವರು ಮಾರುತಿ ಶೋರೂಮ್ ಅಲ್ಲಿ ಬಾಡಿಗೆ ಕೊಟ್ಕೊಂಡು ಜೀಪ್ ಕೊಟ್ಕೊಂಡವ್ರೆ. ಕೊಡೋ ಪ್ರಾವಿಷನ್ ಇದೆಯಾ? ಸಂಘ ಸಂಸ್ಥೆ ಹಾಸ್ಟೆಲ್ ಕಟ್ಟಕ್ಕೆ, ವಿದ್ಯಾರ್ಥಿ ಭವನ ಕಟ್ಟಕ್ಕೆ ಇಂಥದ್ದು ಭವನ ಕೊಟ್ಟಿರೋ ತಾವು ತಕ್ಷಣ ಚೆನ್ನಾಗಿ.
ಸರ್. ಆಮೇಲೆ ರಾಮಕೃಷ್ಣ ಸ್ಕೂಲ್ ಪಕ್ಕ ಏನ್ ಸರ್ ನೇಕಾರರ ಸಂಘ ಇದೆಯಲ್ಲ, ಅವ್ರಿಗೆ ಜಾಗ ಕೊಟ್ಟಿದ್ರು. ಅದ್ರ ಆಪೋಸಿಟ್ ಅಧ್ಯಕ್ಷ ಗೊತ್ತಿದೆ ಅನ್ಸುತ್ತೆ.
ಈಗ ಹೇಳಿದ್ರೆ ಬಾಡಿಗೆ ಕೊಡಕ್ಕೆ ಕೊಡ್ಬೋದು ಅಂತ ಅಂದ್ರೆ ಅಲ್ಲಿ ಕೊಡಕ್ ಬರುತ್ತಾ ಸರ್?
ಅಲ್ಲಿ ಮೂರ್ ನಾಲ್ಕು ದೊಡ್ಡ ದೊಡ್ಡ ಜಾಗ, ಅವ್ರಿಗೆ ನೋಟಿಸ್ ಕಟ್ಟಿ ಬಿಲ್ಡಿಂಗ್ ಕಟ್ಲಿ.
ನಗರಸಭೆ ಆಸ್ತಿನ ಅವ್ರಿಗೆ ಯಾಕೆ ಕೊಟ್ಟಿದ್ರೆ? ಅವ್ರ ಉಪಯೋಗ ಕೊಟ್ಟಿರಲ್ಲ,
ಒಂದು ನಿಮಿಷ, ಯಾವ್ದು ಹೇಳಿ?
ಅದೇ ಇವ್ರದ್ದು ಬಿ ಕೆ ಮಂಜುನಾಥ್ ಅವ್ರ ಮನೆಗೆ ಹೋಗೋ ರಸ್ತೆಯಲ್ಲಿ
ಬೇರೆ ಬಾಡಿಗೆ ಕೊಡಕ್ಕೆ ಹೆಂಗ್ ಬರುತ್ತೆ ಸರ್? ಬೇರೆ
ಹಾ
ಖಾಲಿ ಜಾಗ, ಅದು ಸಂಘ ಸಂಸ್ಥೆ ಬಹುಶಃ ಬಹುಶಃ ಭಾವಸಾರ ಕ್ಷತ್ರಿಯದವ್ರಿಗೆ ಇರೋದು ಅನ್ಸುತ್ತೆ.
ಹಾ, ಪಾಠಶಾಲಾ ಕ್ಷೇತ್ರ ಆ ಕುರಿ ಶೆಟ್ಟಿ ಇದ್ರ ಎದುರುಗಡೆ.
ಅವ್ರಿಗೆ ಹೇಳಿ ನೋಟಿಸ್ ಕೊಡಿ ಸರ್. ಸರ್, ಇಪ್ಪತ್ತು ವರ್ಷ ಮೂವತ್ತು ವರ್ಷ ಆಗಿದೆ, ಅವ್ರು ಕಟ್ಟಿಲ್ಲ.
ಹಾ
ಸುಮ್ಮನೆ ಖಾಲಿ ಜಾಗ ಬಿಟ್ಕೊಂಡು ಇನ್ನೊಂದು ಬಿಟ್ಕೊಂಡು ಅವ್ರೇನಾದ್ರು ಕಟ್ಟಿಲ್ಲ ಅಂತ ಹೇಳಿದ್ರೆ ಜಾಗ ಪರ್ಫೆಕ್ಟ್ ಮಾಡ್ಕೊಂಡು ನಮ್ಮ ಪೌರ ಕಾರ್ಮಿಕರಿಗೆ ಅವ್ರಿಗೆ ಕೊಡಿ ಸರ್. ನಮ್ಮಲ್ಲಿ ಜಾಗ ಇಲ್ಲ ಅಂತ ಕೇಳಿದ್ವಿ, ನಾಲ್ಕು ಎಕರೆ ಕೇಳಿದೀವಿ ಅಂದ್ರೆ ಇನ್ನೊಂದ್ ಕಡೆ ಅಂತೀರಾ.
ಹಾ ಸರ್, ಹಿಂಭಾಗದಲ್ಲಿ ಬಿ ಕೆ ಮಂಜುನಾಥ್ ಮನೆ.
ಸಭೆಯಲ್ಲಿ ಶಾಸಕ ಎಚ್ಪಿ ಸ್ವರೂಪ್ ಪ್ರಕಾಶ್, ಉಪಮೇಯರ್ ಹೇಮಲತಾ, ಆಯುಕ್ತ ಕೃಷ್ಣಮೂರ್ತಿ, ಇಂಜಿನಿಯರ್ ಚನ್ನೇಗೌಡ ಹಾಗೂ ಪಾಲಿಕೆ ಸಿಬ್ಬಂದಿ ಉಪಸ್ಥಿತರಿದ್ದರು.